Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವ? ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ recipe, half and half, white and black, fifty fifty ರೊಟ್ಟಿ ಹೆಸರು ಕೇಳಿದ್ದೀರಾ? ಟ್ರೆಂಡಿಂಗಲ್ಲಿರೋ ಅಂಥದ್ದು. ಇದನ್ನು ಈಸಿಯಾಗಿ ಮನೆಯಲ್ಲಿ ಸೂಪರಾಗಿ ಮಾಡ್ಕೊಳ್ಬೋದು. ಎಲ್ಲಾದರೂ ನಾವು ಹೋಟೆಲ್ಗೆ ಹೋದರೆ ಇದು ಇವಾಗ ಟ್ರೆಂಡ್ ಆಗಿಬಿಟ್ಟಿದೆ, ಫಿಫ್ಟಿ ಫಿಫ್ಟಿ ರೊಟ್ಟಿ ಅಂತ ಹೇಳ್ಬಿಟ್ಟು. ತುಂಬ ಅಂದರೆ ತುಂಬ ರುಚಿಯಾಗಿ ಮನೆಯಲ್ಲೇ ಮಾಡ್ಬೋದು. ಅವ್ರದ್ಗಿಂತ ಚೆನ್ನಾಗಿ ನಾವೇ ಮಾಡಿಬಿಡ್ಬೋದು, ಅಷ್ಟು ರುಚಿಯಾಗಿರುತ್ತೆ. ತುಂಬ ಈಸಿ ಕೂಡ. ಬನ್ನಿ ಹೇಗೆ ಮಾಡೋದು ನೋಡ್ಕೊಂಡು ಬರೋಣ. ನಾನಿಲ್ಲಿ ರಾಗಿ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಬೌಲು ಅಷ್ಟು, ಸುಮಾರು ಒಂದು ನೂರು ಗ್ರಾಮಷ್ಟು ತೊಗೊಂಡಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ ಸ್ವಲ್ಪ. ನೀವೆಲ್ಲ ರುಚಿಗೆ ಎಷ್ಟು ಖಾರ ಎಲ್ಲ ಹೇಗೆ ತಿಂತೀರಾ ಅದ್ರ ಮೇಲೆ ಹಾಕ್ಕೊಳ್ಬೋದು. ಸ್ವಲ್ಪ ಕ್ಯಾರೆಟ್, ಮೂಲಂಗಿ ತೊಗೊಂಡಿದ್ದೀನಿ ನಾನಿಲ್ಲಿ. ಮೂಲಂಗಿ ಇತ್ತು ಅಂತ ಅಂದ್ಬಿಟ್ಟು ನಿಮ್ಮ ಮನೆಯಲ್ಲಿ ಹೀರೆಕಾಯಿ ಆ ಥರ ಏನಾದರೂ ಇದೆ ಅಂದರೆ ಅದನ್ನು ಕೂಡ ನೀವು ಆ್ಯಡ್ ಮಾಡ್ಕೊಳ್ಬೋದು. ಕೊತ್ತಂಬರಿ ಸೊಪ್ಪು, ಸಾರಿ ಸಬ್ಬಸಿಗೆ ಸೊಪ್ಪು, ನುಗ್ಗೆ ಸೊಪ್ಪು, ಕಾಯಿ ತುರಿ. ಮಿಕ್ಸಿ ಮಾಡ್ಕೊಂಡಿರೋದ್ರಿಂದ ಈ ರೀತಿಯಾಗಿ ಬಂದಿದೆ ಕಾಯಿ ಅಷ್ಟೇ. ಈರುಳ್ಳಿ ಫೈನ್ ಚಾಪ್ ಮಾಡಿರೋಂಥ ಈರುಳ್ಳಿ, ಕಡಲೆ ಬೀಜನ ಮಿಕ್ಸಿನಲ್ಲಿ ಈ ಥರ ಹಿಂಗೆ ತರಿ ತರಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಸಖತ್ತು ರುಚಿ ಕೊಡುತ್ತೆ ಅದು. ಕೊತ್ತಂಬರಿ ಸೊಪ್ಪು, ರುಚಿಗೆ ಉಪ್ಪು. ಉಪ್ಪನ್ನು ನೋಡ್ಕೊಂಡು ಹಾಕಿ, ಒಂದ್ಸಲ ಜಾಸ್ತಿ ಹಾಕಿಬಿಟ್ರೆ ರೊಟ್ಟಿ ತಿನ್ನೋದಕ್ಕೆ ಮನಸ್ಸಾಗೋದಿಲ್ಲ, ಕಡಿಮೆ ಇತ್ತು ಅಂದರೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ನೋಡಿಕೊಂಡು ಉಪ್ಪನ್ನು ಮಿಕ್ಸ್ ಮಾಡಿ. ಇವಾಗೆಲ್ಲ ಫಸ್ಟು ಒಂದು ರೌಂಡು ಡ್ರೈ ಮಿಕ್ಸ್ ಮಾಡೋಣ. ಹಿಟ್ಟಿಗಿಂತ ಜಾಸ್ತಿ ತರಕಾರಿನೇ ಇರಬೇಕು ಸ್ನೇಹಿತರೆ, ಆವಾಗ ರುಚಿ ಜಾಸ್ತಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಫಿಫ್ಟಿ ಫಿಫ್ಟಿ ರೊಟ್ಟಿ, ಬ್ಲ್ಯಾಕ್ ಆ್ಯಂಡ್ ವೈಟ್ ರೊಟ್ಟಿ, ಟ್ರೆಂಡಿಂಗ್ ರೊಟ್ಟಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ರೊಟ್ಟಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಳ್ಳೋಣ. ತಟ್ಟೋದಕ್ಕೂ ಕೂಡ ಈಸಿಯಾಗಿ ಬರಬೇಕು, ಸುಲಭವಾಗಿ ಬರಬೇಕು. ಆ ರೀತಿಯಾಗಿ ಹಿಟ್ಟನ್ನು ಪ್ರಿಪೇರ್ ಮಾಡ್ಕೊಳ್ಳೋಣ. ಸ್ವಲ್ಪ ತೆಳುವಾಗಿರಬೇಕು ನೋಡಿ, ಕನ್ಸಿಸ್ಟೆನ್ಸಿ ಈ ಥರ ಇರಬೇಕು. ಬನ್ನಿ ಇವಾಗ ಇದನ್ನು ಸೈಡಲ್ಲಿ ಇಟ್ಬಿಡೋಣ. ಇಲ್ಲಿ ಇನ್ನೊಂದು ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಇಲ್ಲೂ ಕೂಡ ಅಷ್ಟೇ ಸುಮಾರು ಒಂದು ನೂರು ಗ್ರಾಮಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಸೇಮ್ ಅದಕ್ಕೆ ಹಾಕಿರೋ ಅಂಥ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಈಗ ಇದಕ್ಕೆ ಹಾಕೋಣ. ಮೂಲಂಗಿ, ಕೊತ್ತಂಬರಿ ಸೊಪ್ಪು, ಕಡಲೆ ಬೀಜದ ಪುಡಿ, ಈರುಳ್ಳಿ, ಸಬ್ಸಿಗೆ ಸೊಪ್ಪು, ನುಗ್ಗೆ ಸೊಪ್ಪು, ಕ್ಯಾರೆಟ್, ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಕಾಯಿ ತುರಿ. ನೀವು ಇದಕ್ಕೆ ಬಿಳಿ ಎಳ್ಳು ಬೇಕಾದರೂ ಆ್ಯಡ್ ಮಾಡ್ಕೊಳ್ಬೋದು ಸ್ನೇಹಿತರೆ. ರುಚಿಗೆ ಉಪ್ಪು ಇಷ್ಟನ್ನು ಹಾಕಿ ಡ್ರೈ ಮಿಕ್ಸ್ ಮಾಡೋಣ. ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಜೀರಿಗೆ, ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಡ್ರೈ ಮಿಕ್ಸ್ ಮಾಡಿದ್ರೆ. ನಾವು ನೀರು ಹಾಕೋದಕ್ಕೂ ಮುಂಚೆ ನೀಟಾಗಿ ಹಿಂಗೆ ತರಕಾರಿ ಹಿಟ್ಟು ಎಲ್ಲ ಹೊಂದ್ಕೋಬೇಕು. ಈ ರೀತಿಯಾಗಿ ಕಲಿಸ್ಕೊಬೇಕು. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ರೊಟ್ಟಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಳ್ಳೋಣ. ರಾಗಿ ಹಿಟ್ಟಿಂದು ರೊಟ್ಟಿ ಹಿಟ್ಟು ಅದಕ್ಕೆ ಕಲಿಸ್ಕೊಂಡ್ವಲ್ವ, ಸೊ ಅದೇ ರೀತಿಯಾಗಿ ಇದನ್ನು ಕೂಡ ಕಲಿಸ್ಕೊಳ್ಳೋಣ. ನೋಡಿ, ಈಗ ಎರಡನ್ನು ಪಕ್ಕಕ್ಕಿಡೋಣ. ಈಗ ಚಿಕ್ಕ ಚಿಕ್ಕದಾಗಿ ಉಂಡೆ ರೆಡಿ ಮಾಡ್ಕೊಬೇಕು. ನಿಮ್ಮ ಮನೆಯಲ್ಲಿ ಯಾವ ರೀತಿಯಾಗಿ ರೊಟ್ಟಿನ ಮಾಡ್ಕೊತೀರಾ, ದಪ್ಪ ಸೈಜಲ್ಲ ಚಿಕ್ಕ ಸೈಜಲ್ಲ, ಅದರಲ್ಲಿ ಅರ್ಧ ಭಾಗ ಮಾಡ್ಕೊಬೇಕು. ಸೊ ಎರಡನ್ನೂ ಸೇರಿಸಿದ್ರೆ ಒಂದು ಉಂಡೆ ಆಗಬೇಕು, ಆ ರೀತಿ ಅಳತೆನಲ್ಲಿ ಮಾಡ್ಕೊಬೇಕು. ನಾನು ಇವಾಗ ಎರಡನ್ನೂ ಕೂಡ ಮಾಡ್ಕೊಂಡಿದ್ದೀನಿ. ನೋಡಿ, ಎರಡನ್ನೂ ಜಾಯಿಂಟ್ ಮಾಡಿದ್ದೀನಿ, ಎರಡನ್ನೂ ಒಟ್ಟಿಗೆ ಇಟ್ಬಿಟ್ಟು ಈ ಥರ ಒಂದು ಉಂಡೆ ಶೇಪ್ ಮಾಡ್ಕೊಂಡಿದ್ದೀನಿ. ಇದನ್ನು ಇಟ್ಟು ನೀಟಾಗಿ ಈಕ್ವಲಾಗಿ ಪ್ರೆಸ್ ಮಾಡಿ ಎರಡನ್ನೂ ಕೂಡ ಈ ಥರ ಹಂಗೆ ರೊಟ್ಟಿ ಶೇಪಲ್ಲಿ ಮಾಡ್ತಾ ಹೋಗ್ಬೇಕು. ನೋಡಿ, ಈ ರೀತಿಯಾಗಿ ನಿಮ್ಗೆ ಎಷ್ಟು ತೆಳುವಾಗಿ ಬರುತ್ತೆ ಅಷ್ಟು ತೆಳುವಾಗಿ ಇದನ್ನು ತಟ್ಕೊಬೋದು. ಕೈ ಕೈಗೆ ಏನಾದರೂ ಅಂಟ್ತಾ ಇದೆ ಅಂತ ಏನಾದರೂ ಅನಿಸಿದ್ರೆ ಕೈಗೆ ನೀರನ್ನು ಅದ್ಕೊಂಡು ನೀವು ರೊಟ್ಟಿನ ತಟ್ಕೊಬೋದು. ನೋಡಿ, ಎರಡು ಅರ್ಧ ಭಾಗ ಹಾಫ್ ಹಾಫ್ ಬಂದಿದೆ. ನೀಟಾಗಿ ಸ್ಪ್ರೆಡ್ ಮಾಡ್ಕೊಬೇಕು. ನೋಡಿ, ಮಧ್ಯೆ ಜಾಯಿಂಟ್ ಮಾಡಿದ್ದೀವಿ ಬಿಡಲ್ವಾ, ಆ ಥರ ಏನೂ ಇಲ್ಲ ಸ್ನೇಹಿತರೆ, ಎರಡು ಚೆನ್ನಾಗಿ ಹೊಂದ್ಕೊಂಡಿರುತ್ತೆ. ನೋಡಿ, ಈ ರೀತಿಯಾಗಿ ತೆಳುವಾಗಿ ಬೇಕಂದರೆ ನೀವು ಪೂರ್ತಿ ತೆಳುವಾಗಿಯೇ ತಟ್ಕೊಬೋದು. ನೀಟಾಗಿ ರೌಂಡ್ ಶೇಪ್ ಬರೋ ಥರ ತಟ್ಕೊಂಡ್ರೆ ಆಯಿತು. ನೋಡಿ, ತುಂಬ ಚೆನ್ನಾಗಿ ಕಾಣ್ತಾ ಇದೆ ನೋಡೋಕ್ಕೂ ಕೂಡ. ಮಕ್ಳಿಗೂ ಅಷ್ಟೇ ತುಂಬ ಇಷ್ಟಪಟ್ಟು ತಿಂತಾರೆ. ನಾವು ಒಂದೊಂದೇ ಸಿಂಗಲ್ ಮಾಡಿಕೊಟ್ರೆ ರೊಟ್ಟಿನಾ ಅಂತಾರೆ, ಈ ಥರ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಓ ಎರಡು ಥರ ಇದೆ ಮಮ್ಮಿ ಅಂತ ಹೇಳಿ ತಿಂತಾರೆ, ತುಂಬ ಖುಷಿ ಪಡ್ತಾರೆ. ನೋಡಿ, ಈಗ ಮಾಮೂಲು ಹೋಳಿಗೆ ಪೇಪರ್ ಮೇಲೆ ತಟ್ಟಿರೋದ್ರಿಂದ ಆ ಥರ ಏನೂ ಅದು ಡ್ಯಾಮೇಜ್ ಆಗೋದಿಲ್ಲ ರೊಟ್ಟಿ. ಎರಡೂ ಕಡೆಯೂ ಚೆನ್ನಾಗಿ ತುಪ್ಪ ಅಥವಾ ಎಣ್ಣೆ ಹಾಕ್ಬಿಟ್ಟು ರೋಸ್ಟ್ ಮಾಡ್ಕೊಳ್ಳೋಣ. ನಿಮಗೆ ಸ್ವಲ್ಪ ಕ್ರಿಸ್ಪಾಗಿ ಬೇಕು ಅಂದರೆ ಸ್ವಲ್ಪ ಒಂದೆರಡು ನಿಮಿಷ ಜಾಸ್ತಿ ಬೇಯಿಸ್ಕೋಬೇಕಾಗತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ರುಚಿ ಕೂಡ ಅಷ್ಟೇ. ಮೊದಲೇ ಕೇಳಬೇಕಾ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಮಸಾಲೆ ರೊಟ್ಟಿ ಅಂದರೆ ಅವೆರಡು ಒಟ್ಟಿಗೆ ತಿಂತಾಯಿದ್ದೀವಿ ಅಂದರೆ ಇನ್ನೂ ಒಂದು ಕೈ ರುಚಿ ಜಾಸ್ತಿ. ತುಂಬ ಚೆನ್ನಾಗಿತ್ತು. ನೀವು ಇದಕ್ಕೆ ಚಟ್ನಿ ಏನು ಬೇಡ, ಮೊಸರಿದ್ರೂ ಸಾಕು, ತುಪ್ಪ ಇದ್ದರೂ ಸಾಕು, ಒಂದೊಳ್ಳೆ ಟೇಸ್ಟ್ ಕೊಡುತ್ತೆ ಸ್ನೇಹಿತರೆ. ಇದಕ್ಕೆ ಯಾವ ಗ್ರೇವಿನೂ ಬೇಡ, ಏನು ಬೇಡ. ನಾನು ಮೊಸರು ಮೇಲೆ ಸ್ವಲ್ಪ ಅಚ್ಚ ಖಾರದ ಪುಡಿ ಮತ್ತು ಉಪ್ಪನ್ನು ಸ್ಪ್ರಿಂಕಲ್ ಮಾಡಿದ್ದೀನಿ ಅಷ್ಟೇ. ಜಸ್ಟ್ ಸ್ವಲ್ಪ ಹಾಕಿದ್ದೀನಿ, ಜಾಸ್ತಿ ಹಾಕಿಲ್ಲ.
ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯೋ, ರುಚಿ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಒಂದ್ಸಲ ಈ ರೀತಿಯಾಗಿ ಫಿಫ್ಟಿ ಫಿಫ್ಟಿ ರೊಟ್ಟಿ ಅಥವಾ ಹಾಫ್ ಆ್ಯಂಡ್ ಹಾಫ್ ರೊಟ್ಟಿಯನ್ನು ಟ್ರೈ ಮಾಡಿ ಕಮೆಂಟ್ ಮಾಡಿ. ಹೋಗ್ಬರಲಾ? ಬಾಯ್ ಸ್ನೇಹಿತರೆ. ತುಂಬಾ ವೆರೈಟೀಸ್ ರೊಟ್ಟಿಗಳನ್ನು ನೋಡಿರ್ತೀರಾ, ತಿಂದಿರ್ತೀರಾ, ಬಟ್ ಎಲ್ಲದರಲ್ಲೂ ತುಂಬ ರುಚಿಯಾಗಿರೋ ಅಂಥದ್ದು ರಾಗಿ ರೊಟ್ಟಿ. ರಾಗಿ ರೊಟ್ಟಿ ಅಂದರೆ ಚಿಕ್ಕವನಿಂದ ದೊಡ್ಡವ್ರ ತನಕನೂ ತುಂಬ ಇಷ್ಟಪಟ್ಟು ತಿನ್ನೋವಂಥ ರೊಟ್ಟಿ. ಅದರಲ್ಲೂ ಮಸಾಲ ರೊಟ್ಟಿ, ಎಲ್ಲ ತರಕಾರಿ ಹಾಕಿ ಬಾಯಿಗೆ ಹಿತವಾಗಿ ಮಾಡ್ತೀವಿ ಅಲ್ವಾ, ಆ ರೊಟ್ಟಿ ತಿನ್ನೋದು ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ, ಎಲ್ಲರಿಗೂ ಕೂಡ ತುಂಬಾ ಇಷ್ಟ. ಐಡಿಯಾಸ್ ಹೇಗಿದ್ದೀರಾ? Welcome back to Lanchana's lifestyle. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ನಾನಿಲ್ಲಿ ಸುಮಾರು ಒಂದು ಬೌಲಷ್ಟು ರಾಗಿ ಹಿಟ್ಟನ್ನು ತೊಗೊಂಡಿದ್ದೀನಿ. ರಾಗಿ ಹಿಟ್ಟು ತೊಗೊಳ್ಬೇಕಾದ್ರೆ ಸ್ವಲ್ಪ ಕೆಂಪು ರಾಗಿ ಹಿಟ್ಟು ಅಂತ ಹೇಳ್ತೀವಲ್ವ, ಅದನ್ನು ತೊಗೊಳ್ಳಿ. ನೋಡೋಕೆ ಸ್ವಲ್ಪ ಕಲರ್ಫುಲ್ಲಾಗಿ ಕಾಣುತ್ತೆ ಅಷ್ಟೇ. ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕರಿಬೇವಿನ ಸೊಪ್ಪು. ಮನೆಯಲ್ಲಿ ಯಾವ ತರಕಾರಿ ಇದ್ರೂ ಕೂಡ ನೀವು ಹಾಕ್ಕೊಂಡು ಈ ಒಂದು ಮಸಾಲ ರೊಟ್ಟಿಯನ್ನು ಪ್ರಿಪೇರ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಫೈನ್ ಚಾಪ್ ಮಾಡಿರೋ ಅಂಥ ಹಸಿಮೆಣಸಿನ್ಕಾಯಿ ಖಾರಕ್ಕೆ ತಕ್ಕನಾಗೆ ಹಾಕೊಬೋದು. ನಾನಿಲ್ಲಿ ಎರಡು ಹಸಿಮೆಣಸಿನ್ಕಾಯಿನ ಹಾಕಿದ್ದೀನಿ. ಒಂದು ಕ್ಯಾರೆಟ್, ಅದನ್ನು ನೀಟಾಗಿ ಪೀಲ್ ಮಾಡಿ ತೊಳೆದ್ಬಿಟ್ಟು ತುರಿದಿಟ್ಕೊಂಡಿರೋ ಅಂಥದ್ದು. ಮೂಲಂಗಿ ತೊಗೊಂಡಿದ್ದೀನಿ, ನೀವು ಗೆಡ್ಡೆಕೋಸು ತೊಗೊಳ್ಬೋದು, ಬೇರೆ ಯಾವ ತರಕಾರಿ ಬೇಕಾದರೂ ನೀವು ಹಾಕ್ಕೊಳ್ಬೋದು ಸ್ನೇಹಿತರೆ. ಇದಕ್ಕೆ ನಾನಿಲ್ಲಿ ಮೂಲಂಗಿ ತೊಗೊಂಡಿದ್ದೀನಿ. ಸಬ್ಸಿಗೆ ಸೊಪ್ಪು, ಸಬ್ಸಿಗೆ ಸೊಪ್ಪು ರೊಟ್ಟಿಗೆ ಒಂದು ಎಕ್ಸ್ಟ್ರಾ ಫ್ಲೇವರ್ ಕೊಡುತ್ತೆ, ಟೇಸ್ಟ್ ಕೊಡುತ್ತೆ. ನುಗ್ಗೆ ಸೊಪ್ಪು, ನುಗ್ಗೆ ಸೊಪ್ಪು ಮಾತ್ರ ಎಲ್ಲಿ ಸಿಕ್ಕಿದ್ರು ಬಿಡಬೇಡಿ, ದಯವಿಟ್ಟು ಮಿಸ್ ಮಾಡದೆ. ಮನೆಯಲ್ಲಿ ರೊಟ್ಟಿ ಅಂತ ಅಲ್ಲ, ಚಪಾತಿ ನೀವು ಯಾವುದಕ್ಕೆ ಹಾಕಿದ್ರು ತುಂಬ ಚೆನ್ನಾಗಿರುತ್ತೆ, ಸಾಂಬಾರ್ಗೆ ಹಾಕಿದ್ರು ಚೆನ್ನಾಗಿರುತ್ತೆ, ಮಿಸ್ ಮಾಡದೆ ತಿನ್ನಿ. ಅದೇ ರೀತಿಯಾಗಿ ಹಸಿ ಕಾಯಿನ ತುರಿದ್ಬಿಟ್ಟು ತೊಗೊಂಡಿದ್ದೀನಿ. ನೀವು ಕಾಯಿ ಹಾಕಿದಷ್ಟು ರುಚಿ ಚೆನ್ನಾಗಿರುತ್ತೆ. ಎರಡು ಫೈನ್ ಚಾಪ್ ಮಾಡಿರೋ ಅಂಥ ಈರುಳ್ಳಿ, ಕಡಲೆ ಬೀಜನ ಮಿಕ್ಸಿ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಪುಡಿ ಪುಡಿಯಾಗಿ ಮಾಡ್ಕೊಂಡಿದ್ದೀನಿ. ಹಾಗೆ ಹಾಕಿದ್ರೆ ರೊಟ್ಟಿಗೆ ಕಚ್ಚೋದಿಲ್ಲ ಅಂತ ಅಂದ್ಬಿಟ್ಟು ಇದನ್ನು ಪುಡಿ ಮಾಡಿ ಹಾಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ಉಪ್ಪನ್ನು ಕೂಡ ಆ್ಯಡ್ ಮಾಡೋಣ. ನೋಡಿಕೊಂಡು ಉಪ್ಪನ್ನು ಹಾಕ್ಕೊಳ್ಳಿ, ಜಾಸ್ತಿ ಕ್ವಾಂಟಿಟಿ ಕಾಣ್ತಾ ಇದೆ ಅಂತ ಹಾಕೊಂಡ್ಬೇಡಿ, ಕಲಸಿದ ಮೇಲೆ ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಕಾಣುತ್ತೆ. ಇವಾಗ ಡ್ರೈ ಮಿಕ್ಸ್ ಮಾಡೋಣ, ಎಲ್ಲ ನೀಟಾಗಿ ಹೊಂದ್ಕೊಳ್ಳುತ್ತೆ. ತರಕಾರಿ ಹಿಟ್ಟು ಪ್ರತಿಯೊಂದೂ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನೀವು ಇದಕ್ಕೆ ಕ್ಯಾಪ್ಸಿಕಮ್ ಹಾಕ್ಬೋದು, ಬೀನ್ಸ್ ಹಾಕ್ಬೋದು, ಎನಿ ತರಕಾರಿ ಯಾವ್ದು ಬೇಕಾದರೂ ನೀವು ಫೈನ್ ಚಾಪ್ ಮಾಡಿ ಹಾಕ್ಬೋದು. ಹೀರೆಕಾಯಿ ಹಾಕೋದಂತೂ ಇನ್ನು ತುಪ್ಪ ಅಂತ ಹೇಳ್ತೀವಲ್ವ, ತುಪ್ಪದಲ್ಲಿ ಅದ್ದಿದಂಗಿತ್ತಪ್ಪ ಟೇಸ್ಟು ಅಂತ, ಆ ರೀತಿಯಾಗಿ ಇರುತ್ತೆ. ನೋಡಿ ಎಲ್ಲ ಡ್ರೈ ಮಿಕ್ಸ್ ಆಗಿದೆ. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಸ್ವಲ್ಪ ತೆಳುವಾಗಿ ಕಲಿಸ್ಕೊಳ್ಳೋಣ. ನಾವು ತೆಳುವಾಗಿ ಯಾಕೆ ಕಲಿಸ್ಕೋಬೇಕು ಅಂತಂದರೆ ರೊಟ್ಟಿ ಅಂಚೆಲ್ಲ ಒಡೆಯೋದಿಲ್ಲ, ಸೈಡಲ್ಲೆಲ್ಲ ಎಡ್ಜಸ್ ಬರುತ್ತೆ ಅಲ್ವಾ, ಅದೆಲ್ಲ ಒಡೆಯೋದಿಲ್ಲ, ಕ್ರ್ಯಾಕ್ ಬರೋದಿಲ್ಲ. ಅದಕ್ಕೋಸ್ಕರ ತೆಳುವಾಗಿ ಅಂದರೆ ಪೂರ್ತಿ ತೆಳುವಾಗಿ ಕಲಿಸ್ಬಾರ್ದು. ನೋಡಿ ಈ ಹದಕ್ಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ರೊಟ್ಟಿ. ಇವಾಗ ಬನ್ನಿ, ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಉಂಡೆನ ಪ್ರಿಪೇರ್ ಮಾಡಿಕೊಂಡು ಕೈನಲ್ಲೇ ತಟ್ಟೋಣ. ತುಂಬ ಒಂದು ಎಂಜಾಯ್ ಮಾಡಿಕೊಂಡು ರೊಟ್ಟಿ ಮಾಡ್ತೀವಿ ನಾವು. ಅದೇ ರೀತಿಯಾಗಿ ತುಂಬ ಈಸಿಯಾಗಿ ಕೂಡ ಮಾಡಬೇಕಲ್ವಾ. ಬೆಳಗಿನ ತಿಂಡಿಗೆ ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತೀವಿ. ಆದಷ್ಟು ಬೇಗ ಮಾಡೋ ಅಂಥ ತಿಂಡಿಯನ್ನೇ ನಾವು ಸೆಲೆಕ್ಟ್ ಮಾಡ್ಕೋತೀವಿ. ಸೊ ಅದರಲ್ಲಿ ರೊಟ್ಟಿ ಒಂದು ಕೂಡ ನೀವು ಆ್ಯಡ್ ಮಾಡ್ಕೊಳ್ಳಿ. ರೊಟ್ಟಿ ಅಂದರೆ ತುಂಬ ಟೈಮ್ ತೊಗೊಂಡ್ಬಿಡುತ್ತಪ್ಪ ಅಂತ ನಾವು ಯೋಚನೆ ಮಾಡ್ತಾ ಇರ್ತೀವಿ, ಬಟ್ ಆ ಥರ ಏನೂ ಇಲ್ಲ ಸ್ನೇಹಿತರೆ. ನೀವು ಚಪಾತಿ ಎಲ್ಲ ಹೇಗೆ ಮಾಡ್ತೀರಾ ಅಷ್ಟೇ ಟೈಮಲ್ಲೂ ಕೂಡ ನೀವು ರೊಟ್ಟಿನ ಟೇಸ್ಟಿಯಾಗಿ ಮಾಡ್ಕೊಡ್ಬೋದು. ತುಂಬ ರುಚಿಯಾಗಿರುತ್ತೆ. ಮಕ್ಳಿಗೆ ಲಂಚ್ ಬಾಕ್ಸಿಗಂತೂ ಇನ್ನೂ ಚೆನ್ನಾಗಿರುತ್ತೆ.
ನೋಡಿ, ತಿಂಡಿಗೆ ಲಂಚ್ ಬಾಕ್ಸಿಗೆ ಸೂಪರ್ ಆಗಿರುವಂಥ ರೆಸಿಪಿ ರಾಗಿ ಮಸಾಲ ರೊಟ್ಟಿ. ಈ ರೀತಿಯಾಗಿ ತೆಳುವಾಗಿ ಮೃದುವಾಗಿ ತುಂಬ ಸಾಫ್ಟ್ ಅಂತ ಹೇಳ್ತೀವಲ್ವ, ಆ ರೀತಿಯಾಗಿರುತ್ತೆ. ಮಧ್ಯಾಹ್ನ ಆಗ್ತಾ ಆಗ್ತಾ ಗಟ್ಟಿ ಆಗುತ್ತಪ್ಪ, ಆ ಥರ ಏನೂ ಇಲ್ಲ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಎಕ್ಸ್ಟ್ರಾ ಗ್ರೇವಿ ಬೇಡ, ಚಟ್ನಿ ಬೇಡ, ಏನು ಬೇಡ, ತುಪ್ಪ ಅಥವಾ ಮೊಸರು ಅದಿಲ್ಲ ಅಂದರೂ ಕೂಡ ನಡೆಯುತ್ತೆ. ಇದೇ ಪರ್ಟಿಕ್ಯುಲರ್ ಆಗಿ ಬೇಕಂತ ಏನೂ ಇಲ್ಲ. ನೋಡಿ, ನಮಗೆ ತೆಳುವಾಗಿ ಬೇಕಾ, ಸ್ವಲ್ಪ ದಪ್ಪನಾಗಿ ಬೇಕಾ, ಆ ರೀತಿಯಾಗಿ ತಟ್ಕೊಂಡು ನಾನು ಹೆಂಚು ಬಿಸಿ ಮಾಡಿದೆ. ಇಲ್ಲಿ ಹೆಂಚು ಅನ್ನೋದಕ್ಕಿಂತ ತವಾ ಅಂತ ಹೇಳ್ಬೋದು, ಹೆಂಚಲ್ಲ ಇದು ತವಾ. ಸೊ ಹಾಕಿ ಅದ್ರಲ್ಲಿ ಒಂದು ನಿಮಿಷ ಬಿಟ್ಟರೆ ಸಾಕು, ಅದಾಗದೇ ಆ ಕವರನ್ನು ಬಿಟ್ಬಿಡುತ್ತೆ. ಹೋಳಿಗೆ ಶೀಟನ್ನು ತೊಗೊಂಡಿದ್ದೀನಿ ನಾನು, ಈಸಿಯಾಗಿ ಬರುತ್ತೆ ಅಂತ. ಸೊ ಇದಕ್ಕೆ ತುಪ್ಪ ಹಾಕ್ತಾ ಇದ್ದೀನಿ. ತುಪ್ಪ ಹಾಕಿ ಮಾಡಿದ್ರಂತೂ ಇನ್ನೂ ಚೆನ್ನಾಗಿರುತ್ತೆ ಸ್ನೇಹಿತರೆ, ಮತ್ತು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಮನೇಲಿ ಯಾರಾದರೂ ಶುಗರ್ ಇದ್ದಾರೆ ಅಂತಂದರೆ ಕಡಿಮೆ ಅಂದರೂ ದಿನಕ್ಕೊಂದು ಎರಡು ಸ್ಪೂನ್ ಅಷ್ಟಾದರೂ ಅವರು ತುಪ್ಪ ತಿನ್ನಬೇಕು ಅಂತ ಹೇಳ್ತಾರೆ. ದಯವಿಟ್ಟು ಯಾರಾದರೂ ಇದ್ದರೆ ಆ ತುಪ್ಪ ಹಾಕ್ಬಿಟ್ಟು ಸರ್ವ್ ಮಾಡ್ಕೊಡಿ, ಒಂದು ಎರಡು ಸ್ಪೂನು ಡೈಲಿ ಅವರು ತಿಂದರೆ ತುಂಬ ಒಳ್ಳೆಯದು ಅಂತ. ಮತ್ತು ಎಲ್ಲರಿಗೂ ಕೂಡ ತುಂಬಾ ಒಳ್ಳೆಯದು ತುಪ್ಪ ತಿನ್ನೋದ್ರಿಂದ. ನೋಡಿ, ಎರಡು ಸೈಡು ಚೆನ್ನಾಗಿ ರೋಸ್ಟ್ ಮಾಡಿದ್ವಿ. ಈ ರೀತಿಯಾಗಿದ್ರಂತೂ ಮಳೆಗಾಲ ಆಗಲಿ, ಬೇಸಿಗೆಗಾಲ ಆಗಲಿ, ಚಳಿಗಾಲ ಆಗಲಿ, ಎಲ್ಲ ಸೀಸನ್ಗೂ ಏಳು ಮಾಡಿಸಿರೋ ಅಂಥ ರೆಸಿಪಿ ಈ ಒಂದು ರಾಗಿ ಮಸಾಲ ರೊಟ್ಟಿ. ಸಾಫ್ಟಾಗಿರೋ ಅಂಥ, ತೆಳುವಾಗಿ ಇರೋ ಅಂಥ ರೊಟ್ಟಿ. ನಾನು ಇದಕ್ಕೆ ತುಪ್ಪದ ಜೊತೆ ಸರ್ವ್ ಮಾಡಿದೆ. ಮಕ್ಕಳಿಗೆಲ್ಲ ತುಪ್ಪ ತಿಂದರೆ ಒಳ್ಳೆಯದು, ಮತ್ತು ಅವ್ರಿಗೂ ಕೂಡ ಹೆಲ್ದಿ, ಮತ್ತು ರಾಗಿ ಬೇಗ ಡೈಜೆಸ್ಟ್ ಆಗಲ್ಲ ಅಂತ ಹೇಳ್ತೀವಿ, ಆ ತುಪ್ಪದ ಜೊತೆ ತಿನ್ನೋದ್ರಿಂದ ಬೇಗ ಡೈಜೆಸ್ಟ್ ಆಗುತ್ತೆ ಸ್ನೇಹಿತರೆ. ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ, ನೋಡ್ತಾ ಇದ್ರೆ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ ಅಲ್ವಾ? ಹೋಗಿ ಬರಲಾ? ಬಾಯ್ ಸ್ನೇಹಿತರೆ. ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? Welcome back to Lanchana's lifestyle. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿಯಾಗಿ ವಿಡಿಯೋ ನೋಡಿ, ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಮಿಸ್ ಮಾಡದೆ ರೆಸಿಪಿಯನ್ನು ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಗೆ ಬಂತು ಅಂತ. ಮಳೆಗಾಲ ಶುರುವಾಯಿತು, ಸೊ ಬಿಸಿ ಬಿಸಿಯಾಗಿ ರುಚಿ ರುಚಿಯಾಗಿ ಸಾಫ್ಟ್ ಆಗಿರೋ ಅಂಥ ತೆಳುವಾಗಿರೋ ಅಂಥ ರೊಟ್ಟಿ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ. ಮಸಾಲೆ ರೊಟ್ಟಿ ಅಂದರೆ ಆಹಾ ಮಾಡಿ ಅಂತ ಹೇಳ್ತಾರೆ. ಸೊ ಅದೇ ರೀತಿಯಾಗಿ ಟೇಸ್ಟಿಯಾಗಿ ಈಸಿ ಅಂದರೆ ಈಸಿಯಾಗಿ ಮಾಡೋ ಅಂಥ ಮಸಾಲ ರೊಟ್ಟಿ ರೆಸಿಪಿ ನಿಮ್ಮ ಲಾಂಛನಾಸ್ ಲೈಫ್ ಸ್ಟೈಲ್ನಲ್ಲಿ. ಬನ್ನಿ, ಹೇಗೆ ಮಾಡೋದು, ಏನೆಲ್ಲ ಬೇಕು, ಈಸಿ ಮೆಥಡ್ ಏನೇನು ಅಂತ ನೋಡ್ಕೊಂಡು ಬರೋಣವಾ. ಇದೊಂದು ಹೋಳಿಗೆ ಪೇಪರ್ನ ಮಿಸ್ ಮಾಡದೆ ಮನೆಯಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ, ಈಸಿಯಾಗಿ ಆಗತ್ತೆ. ಹೋಳಿಗೆ ಪೇಪರ್ ಇಲ್ಲ ಅಂದರೆ ಒಂದು ಕಾಟನ್ ಕರ್ಚೀಫ್ ಮೇಲೆ ಬೇಕಾದರೂ ಈ ಒಂದು ರೊಟ್ಟಿಯನ್ನು ತಟ್ಕೊಳ್ಬೋದು. ಒಂದು ಬೌಲಷ್ಟು, ಸುಮಾರು ಒಂದು ಕಾಲು ಕೆ ಜಿಯಷ್ಟು ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಮನೇಲಿ ಮಾಡಿರೋದಾದರೂ ಪರವಾಗಿಲ್ಲ, ಆಚೆದಾದರೂ ಪರವಾಗಿಲ್ಲ. ಮೂಲಂಗಿ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು. ಮಳೆಗಾಲದಲ್ಲಿ ಸ್ವಲ್ಪ ಸೊಪ್ಪುಗಳನ್ನು ನೋಡಿಕೊಂಡು ಬಳಸಿ, ಅದರಲ್ಲಿ ಮಣ್ಣು ಎಲ್ಲ ಜಾಸ್ತಿ ಇರುತ್ತೆ. ಕಡಲೆ ಬೀಜನ ಮಿಕ್ಸಿ ಮಾಡ್ಕೊಂಡಿದ್ದೀನಿ, ಇದು ಹುರಿದಿರೋದಲ್ಲ ಸ್ನೇಹಿತರೆ, ಹಾಗೆ ಸ್ವಲ್ಪ ತರಿತರಿಯಾಗಿ ಮಿಕ್ಸಿ ಮಾಡಿರೋದು. ಒಂದು ಫೈನ್ ಚಾಪ್ ಆಗಿರೋಂಥ ಈರುಳ್ಳಿ, ಸಬ್ಸಿಗೆ ಸೊಪ್ಪು, ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪು ಆಪ್ಷನಲ್ ಸ್ನೇಹಿತರೆ, ಎಲ್ಲ ಕಡೆನೂ ಸಿಗೋದಿಲ್ಲ, ಸೊ ಸಿಕ್ಕಿದ್ರೆ ಮಿಸ್ ಮಾಡದೆ ಹಾಕಿ. ಕ್ಯಾರೋಟ್, ಕರಿಬೇವಿನ ಸೊಪ್ಪು, ಫೈನ್ ಚಾಪ್ ಆಗಿರೋ ಅಂಥ ಹಸಿಮೆಣಸಿನ್ಕಾಯಿ, ಖಾರಕ್ಕೆ ತಕ್ಕನಾಗಿ ನೀವು ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ಬೋದು, ಹಸಿ ಕಾಯಿ ತುರಿ, ರುಚಿಗೆ ಉಪ್ಪು, ಸ್ವಲ್ಪ ಜೀರಿಗೆ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನೀವು ಜೀರಿಗೆ ನಮಗೆ ಆ ಥರ ಬೇಡ ಅಂದರೆ ಪುಡಿ ಬೇಕಾದರೂ ಹಾಕ್ಕೊಳ್ಬೋದು. ನಿಮಗೆ ಜೀರಿಗೆ ಫ್ಲೇವರ್ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಬಟ್ ಹಾಕಿದ್ರೆ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ. ಇದನ್ನು ಡ್ರೈ ಆಗಿ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ತರಕಾರಿ, ಹಿಟ್ಟು ಎಲ್ಲ ಪ್ರತಿಯೊಂದು ಹೊಂದ್ಕೊಳ್ಳೋ ಥರ ನೋಡಿ ಈ ರೀತಿಯಾಗಿ. ಇವಾಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಸ್ವಲ್ಪ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ತೆಳುವಾಗಿ ಕಲಿಸ್ಕೊಳ್ಳೋಣ. ಯಾಕಂದರೆ ನಾವಿಲ್ಲಿ ಕೈನಲ್ಲಿ ತಟ್ತಾ ಇರೋದ್ರಿಂದ ಗಟ್ಟಿ ಇದ್ದರೆ ಅಷ್ಟು ನೀಟಾಗಿ ತಟ್ಟೋದಕ್ಕಾಗಲ್ಲ. ಅದಕ್ಕೋಸ್ಕರ ನೋಡಿ ಈ ಒಂದು ಕನ್ಸಿಸ್ಟೆನ್ಸಿನಲ್ಲಿದ್ದರೆ ಸಾಕು. ಇಲ್ಲಿ ಹೋಳಿಗೆ ಪೇಪರ್ ತೊಗೊಂಡಿದ್ದೀನಿ, ಅದಕ್ಕೆ ನೀರು ಹಾಕಿಲ್ಲ, ಎಣ್ಣೆ ಹಾಕಿಲ್ಲ, ಏನೂ ಇಲ್ಲ. ಮಾಮೂಲಿ ನಿಮ್ಮ ಮನೆಯಲ್ಲಿ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಉಂಡೆನ ಪ್ರಿಪೇರ್ ಮಾಡಿಕೊಂಡು ತೆಳುವಾಗಿ ಬೇಕಾದರೂ ನೀವು ತಟ್ಕೊಬೋದು. ಇಲ್ಲ ಸ್ವಲ್ಪ ದಪ್ಪನಾಗಿ ತಿಂತಾರೆ ನಮ್ಮ ಮನೆಯಲ್ಲಿ, ಅಷ್ಟು ಕ್ರಿಸ್ಪಿ ಥರ ಇಷ್ಟ ಆಗೋದಿಲ್ಲ ಅಂತ ಹೇಳಿದ್ರೆ ನೀವು ಸ್ವಲ್ಪ ದಪ್ಪ ಬೇಕಾದರೂ ತಟ್ಬೋದು. ನಾನಿಲ್ಲಿ ಮೀಡಿಯಮ್ ಆಗಿ ತಟ್ತಾ ಇದ್ದೀನಿ. ಈ ಕಡೆ ತೆಳುವಾಗಿಯೂ ಇಲ್ಲ, ಈ ಕಡೆ ದಪ್ಪನಾಗಿಯೂ ಇಲ್ಲ, ಆ ರೀತಿಯಾಗಿ ತಟ್ತಾ ಇದ್ದೀನಿ. ನನಗೂ ಅಷ್ಟು ಕ್ರಿಸ್ಪಿ ಇಷ್ಟ ಆಗೋದಿಲ್ಲ. ಅಕ್ಕಿ ರೊಟ್ಟಿ ಅಂದರೆ ಬಾಯಿಗಿಟ್ಟರೆ ಕರ್ಗೋಗ್ಬೇಕು, ರುಚಿ ನಾವು ತಿಂದಾದ್ಮೇಲೆ ಕೂಡ ಒಂದು ನಾಲ್ಗೆ ಮೇಲೆ ಇರಬೇಕು ಸ್ನೇಹಿತರೆ, ಆ ರೀತಿಯಾಗಿರಬೇಕು. ಮನೆಯಲ್ಲಿ ಆಚೆ ಯಾರಾದರೂ ರೊಟ್ಟಿ ಫ್ರೆಂಡ್ ಸರ್ಕಲ್ ಆಗ್ಬೋದು, ಮಕ್ಕಳಿಗೆಲ್ಲ ಲಂಚ್ ಬಾಕ್ಸಿಗೆ ಹಾಕೊಡ್ತೀವಿ, ಅವ್ರ ಮನೇಲಿ ಅಮ್ಮ ಮಾಡಿದರು ಏನು ಚೆನ್ನಾಗಿತ್ತು ಮಮ್ಮಿ, ನೀವು ನಮ್ಮ ಮನೇಲಿ ಮಾಡಿ ಅಂತ ಹೇಳ್ಬೇಕು. ಆ ರೀತಿ ಇರಬೇಕು ನಾವು ಮಾಡುವಂಥ ತಿಂಡಿಗಳು. ಸೊ ನನಗಂತೂ ಆ ರೀತಿಯಾಗಿ ನಾನು ತಿನ್ನೋದಕ್ಕಿಂತ ನಾನು ಮಾಡಿಕೊಟ್ಟಿರೋ ತಿಂಡಿನ ಬೇರೆಯವ್ರು ತಿಂದು ಹೇಳ್ತಾರಲ್ವ ತುಂಬ ಚೆನ್ನಾಗಿದೆ ಅಂತ, ಅದನ್ನು ಕೇಳೋದಕ್ಕೆ ಒಂದು ಖುಷಿ ಸ್ನೇಹಿತರೆ. ನೋಡಿ ಈ ಅಳತೆನಲ್ಲಿ ನಾನು ಮೀಡಿಯಮ್ ಇದರಲ್ಲಿ ತಟ್ಬಿಟ್ಟು ನಾನು ತವಾ ಮೇಲೆ ಹಾಕಿದ್ದೀನಿ. ನೀವಿಲ್ಲಿ ಎಣ್ಣೆ, ತುಪ್ಪ ಏನು ಬೇಕಾದರೂ ಹಾಕ್ಕೊಳ್ಬೋದು. ನಾನು ಒಂದು ಸೈಡ್ ಮಾತ್ರ ಹಾಕ್ತಾ ಇದ್ದೀನಿ ಎಣ್ಣೆನ, ಎರಡು ಸೈಡು ಹಾಕಬೇಕಂತ ಏನೂ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಎಲ್ಲೂ ಕೂಡ ಡ್ಯಾಮೇಜ್ ಕೂಡ ಆಗೋದಿಲ್ಲ, ಎಲ್ಲೂ ಕಿತ್ತೋಯ್ತು ಬಿಟ್ಟೋಯ್ತು ಆ ಥರ ಏನೂ ಅನಿಸೋದಿಲ್ಲ. ಬಿಗಿನರ್ಸ್ ಇದ್ದರೂ ಕೂಡ ಅಷ್ಟೇ, ಅವ್ರಿಗೂ ಕೂಡ ತುಂಬ ಚೆನ್ನಾಗಿ ಈ ಒಂದು ರೆಸಿಪಿ ಬಂದ್ಬಿಡತ್ತೆ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ಕೂಡ ಈ ಒಂದು ಅಕ್ಕಿ ರೊಟ್ಟಿ, ಅಕ್ಕಿ ಮಸಾಲ ರೊಟ್ಟಿ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇದಕ್ಕೆ ಚಟ್ನಿ, ಗ್ರೇವಿ, ಆ ಗ್ರೇವಿದೇನಷ್ಟು ಅವಶ್ಯಕತೆ ಬರೋದಿಲ್ಲ, ನಾವೆಲ್ಲ ಇದರಲ್ಲೇ ಹಾಕಿರೋದ್ರಿಂದ. ತುಪ್ಪ, ಮೊಸರು ಅದ್ರ ಜೊತೆ ತುಂಬ ಚೆನ್ನಾಗಿರುತ್ತೆ. ಕೆಲವೊಬ್ಬರಿಗೆ ಚಟ್ನಿ ತಿಂದರೆ ಸಮಾಧಾನ ಅಂತ ಇರುತ್ತೆ, ಸೊ ಅಂಥವ್ರು ಚಟ್ನಿ ಜೊತೆ ಬೇಕಾದರೂ ತಿನ್ಬೋದು. ಬಟ್ ತುಪ್ಪ ಅಥವಾ ಮೊಸರು ಜೊತೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಈ ರೀತಿಯಾಗಿ ಟ್ರೈ ಮಾಡಿ, ನಿಮ್ಮೆಲ್ಲರಿಗೂ ಕೂಡ ಈ ಒಂದು ರೆಸಿಪಿ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮಿಸ್ ಮಾಡದೆ ಟ್ರೈ ಮಾಡಿ. ಹೋಗ್ಬರ್ಲಾ? ಬಾಯ್ ಸ್ನೇಹಿತರೆ.